ಮುಖ್ಯ ಅಧಿಕಾರಿ ಇವನು, ನನ್ನ ಕೈ ಕೆಳಗೆ ಇರುವ ಪ್ರಧಾನಮಂತ್ರಿ ಇದ್ದಂಗೆ ಇದ್ದಾನೆ ದಾನಿಯೇಲ. ಇಂಥವನನ್ನು ಒಳ್ಳೆ ಅಧಿಕಾರಿಯನ್ನು ನಾನು ಸಿಂಹದ ಗವಿಗೆ ಹಾಕ್ಸೋದು ನನಗೂ ನಷ್ಟ, ಅದು ನನ್ನ ದೇಶಕ್ಕೂ ನಷ್ಟ ಎಂಬುದಾಗಿ ದಾರ್ಯಾವೇಶನಿಗೆ ಗೊತ್ತಾದಾಗ ಹೆಂಗಾದರೂ ಮಾಡಿ ದಾನಿಯೇಲನ್ನು ತಪ್ಪಿಸ್ಬೇಕು ಅನ್ನೋ ಪ್ಲ್ಯಾನಲ್ಲಿ ಕೆಲಸ ಮಾಡ್ತಾ ಇರ್ತಾನೆ ದಾರ್ಯಾವೇಶನಾದ ರಾಜನೇ. ಆದರೆ ರಾಜನ ಕೆಲಸನೂ ಅಲ್ಲಿ ನಡೆಯಲ್ಲ ನೋಡಿ. ಅದೇ very twist turning point. ಆಮೇನ್, ಹಾಲೆಲೂಯಾ. ಆದ್ದರಿಂದ ದೇವರಿಗೆ ಗೊತ್ತು ಯಾರು ಒಳಗೋಗ್ಬೇಕು ಸಿಂಹದ ಗವಿಲಿ, ಯಾರು ಸಿಂಹದ ಗವಿಯಿಂದ ಆಚೆ ಇರಬೇಕು, ಎಲ್ಲರೂ ವಿಷಯವನ್ನು ಕೂಡ ದೇವರು ಬಲ್ಲವನಾಗಿದ್ದಾನೆ. ಈ ದಿನ ನೀವು ಕೂಡ ಎಲ್ಲಿರಬೇಕು, ಎಲ್ಲಿರಬಾರ್ದು, ಎಲ್ಲಿ ಹುಟ್ಟಬೇಕು, ಎಲ್ಲಿ ಮರಣ ಹೊಂದಬೇಕು, ಎಲ್ಲವನ್ನ ನಮ್ಮ ದೇವರು ಬಲ್ಲವನಾಗಿದ್ದಾನೆ. ಅದು ನಂಬರ್ ಮಾತ್ರ ನಾವು ಕರೋನ ತಟ್ಟುತ್ತಾ ದೇವರು ನಮ್ಮನ್ನು ಮಹಿಮೆ ಪಡಿಸುವವರಾಗಿರೋಣ. ಆಮೇನ್, ಹಾಲೆಲೂಯಾ. ನಮ್ಮ ದೇವರಿಗೆ ಪ್ರತಿಯೊಬ್ಬೊಬ್ಬರ ಮೊದಲನೇ ದಿನ, ಅಂತ್ಯದ ದಿನವೂ ಕೂಡ ಆತನಿಗೆ ಗೊತ್ತು.